ಸ್ವಲ್ಪವೇ ಹೊತ್ತಿನಲ್ಲಿ ಸಾತ್ಯಕಿಯು ದ್ರೋಣ, ದುರ್ಯೋಧನ ಮತ್ತು ಕೃತವರ್ಮರನ್ನು ಸೋಲಿಸಿದ್ದು ಅಲ್ಲದೆ ಜಲಸಂಧ ಹಾಗೂ ಸುದರ್ಶನನನ್ನು ಕೊಂದಿದ್ದನು. ದ್ರೋಣನು ಓಡಿ ಹೋಗುವಂತೆ ಮಾಡಿದ್ದನು. ಅವನು ಕೊಂದ ಸೈನ್ಯಗಳಿಗೆ ಲೆಕ್ಕವೇ ಇಲ್ಲದಂತಾಗಿತ್ತು. ಅರ್ಜುನನಿದ್ದ ದಿಕ್ಕಿಗೆ ಸಾಧ್ಯವಾದಷ್ಟು ವೇಗವಾಗಿ ಮುನ್ನಡೆಯುತ್ತಿದ್ದನು. ದುರ್ಯೋಧನನು ತಮ್ಮಂದಿರೊಡನೆ ಮತ್ತು ಸೈನ್ಯದೊಂದಿಗೆ ಮತ್ತೊಮ್ಮೆ ಸಾತ್ಯಕಿಯನ್ನು ಎದುರಿಸಿದನು. ಸಾತ್ಯಕಿಯು ಇಡೀ ಸೈನ್ಯವನ್ನು ಸೋಲಿಸಿ ಓಡಿಸಿ ದುರ್ಯೋಧನನ ಸಾರಥಿಯನ್ನು ಕೊಂದನು. ದ್ರೋಣರಿಗೆ ಆದಂತೆಯೇ ದುರ್ಯೋಧನನ ಕುದುರೆಗಳಿಗೂ ಹುಚ್ಚೆದ್ದು ಓಡತೊಡಗಿದ್ದುದರಿಂದ ರಾಜನು ಅಲ್ಲಿಂದ ಪಲಾಯನ ಮಾಡಬೇಕಾಯಿತು. ಸಾತ್ಯಕಿಗೆ ಮಾರ್ಗವು ಮತ್ತೊಮ್ಮೆ ಸುಗಮವಾಯಿತು. ಕೌರವರು ಹೇಗಾದರೂ ಮಾಡಿ ಸಾತ್ಯಕಿಯನ್ನು ತಡೆಯಲೇಬೇಕಾಗಿದ್ದಿತು. ಅವನು ಈಗಾಗಲೇ ಅರ್ಜುನನಿಗಿಂತ ಮಿಗಿಲಾಗಿ ಸೈನ್ಯವನ್ನು ನಾಶ ಮಾಡಿದ್ದನು. ದುರ್ಯೋಧನ ದುಶ್ಯಾಸನರು ಅವನ ಮೇಲೆ ಕಲ್ಲು ತೂರಲು ನುರಿತವರನ್ನು ಕಳುಹಿಸಿದರು. ಸಾತ್ಯಕಿಯು ಅವರೆಸೆದ ಕಲ್ಲುಗಳಲ್ಲಿ ಒಂದೂ ಬಿಡದೆ ಬಾಣಗಳಿಂದ ನಿವಾರಿಸಿ ಅವರಲ್ಲಿ ಒಬ್ಬನನ್ನೂ ಬಿಡದೆ ಕೊಂದು ಹಾಕಿದನು. ಇನ್ನಿತರ ವೀರರು ತಂದಿದ್ದ ಆನೆ ಕುದುರೆಗಳು ಬಹುಸಂಖ್ಯವಾಗಿ ಸತ್ತಿದ್ದವು. ಆ ಮಹಾಶಬ್ದವನ್ನು ಕೇಳಿ ದ್ರೋಣನಿಗೆ ಆತಂಕವುಂಟಾಯಿತು. ಯುದ್ಧಗಳಲ್ಲಿ ಆಯುಧಗಳನ್ನೇ ಬಳಸಬೇಕೇ ಹೊರತು ಕಲ್ಲು ಮಣ್ಣು ಬಳಸಬಾರದು. ಆದರೆ ಸಾತ್ಯಕಿಯ ವೀರಾವೇಶದಿಂದ ಇವರು ಕೈಯಲ್ಲಿರುವ ಆಯುಧಗಳು ಕೆಲಸಕ್ಕೆ ಬಾರದಂತೆ ಭಾಸವಾಗಿತ್ತು. ಹಾಗಾಗಿ ಏನು ಮಾಡಬೇಕು ಅಂತ ಗೊತ್ತಾಗದೆ ಕೊನೆಗೆ ಕಲ್ಲು ಎಸೆಯುವುದಕ್ಕೆ ಪ್ರಾರಂಭಿಸಿದರು. ಅಷ್ಟರಲ್ಲಿ ಅಳಿದುಳಿದ ರಾಜನ ಸೈನ್ಯದೊಂದಿಗೆ ದುಶ್ಯಾಸನನಿದ್ದಲ್ಲಿಗೆ ಬರುತ್ತಿರುವುದು ಅವನಿಗೆ ಕಾಣಿಸಿತು. ಅವನನ್ನು ಕುರಿತು ದ್ರೋಣನು, ಇದೇನು ರಾಜಕುಮಾರ, ರಾಜನನ್ನು ಜಯದ್ರಥನನ್ನು ಬಿಟ್ಟು ಈಗ ಇಲ್ಲಿಗೆ ಬಂದೆ? ನೀನು ದುರ್ಯೋಧನನ ಪ್ರೀತಿಯ ತಮ್ಮ. ಹಸ್ತಿನಾಪುರದ ಆಸ್ಥಾನದಲ್ಲಿ ವೀರಾವೇಶದ ಮಾತುಗಳನ್ನಾಡುತ್ತಿದ್ದೆ. ಈಗ ಸಾತ್ಯಕಿಯನ್ನು ಎದುರಿಸಲಾರದೆ ಓಡಿ ಬಂದಿರುವೆಯಾ? ನಿನ್ನ ಹಾಗೆಯೇ ಒಬ್ಬನಾಗಿರುವ ಅವನನ್ನು ಕೊಲ್ಲಲಾರದೆ ಹೋದೆಯಾ? ನಿನ್ನ ದುರಹಂಕಾರ ಎಲ್ಲಿ ಹೋಯಿತು? ನಾಚಿಕೆಯಾಗುವುದಿಲ್ಲವೇ? ಯಾವಾಗಲೂ ಇನ್ನೊಬ್ಬರು ನಿನಗಾಗಿ ಯುದ್ಧ ಮಾಡಬೇಕೆ? ನೀನಾಗಿ ಯುದ್ಧವನ್ನು ಮಾಡುವುದು ಯಾವಾಗ? ಹೀಗೆ ಓಡಿ ಬಂದರೆ ಸೈನ್ಯಕ್ಕೆ ನಿನ್ನದು ಕೆಟ್ಟ ಮೇಲ್ಪಂಕ್ತಿಯಾಗುವುದಿಲ್ಲವೇ? ಮುಂದೆ ಹೇಗೆ ನೀನು ಭೀಮಾರ್ಜುನರನ್ನು ಎದುರಿಸುತ್ತೀಯೇ? ದುಶ್ಯಾಸನ, ಇದು ದ್ಯೂತವಾಡುವ ಅರಮನೆಯಲ್ಲ, ಪಾಂಡವರ ರಾಣಿಯನ್ನು ಎಳೆದು ತಂದ ಆಸ್ಥಾನವೂ ಅಲ್ಲ. ನಿನ್ನಣ್ಣನ ಮನಸ್ಸಿನಲ್ಲಿ ಪಾಂಡವ ದ್ವೇಷವನ್ನು ಬೆಳೆಸಿದವನೇ ನೀನು. ನೀನು ಹೀಗೆ ರಣರಂಗದಿಂದ ಓಡಿ ಬಂದಿರುವುದೆಂದರೆ ಯುಧಿಷ್ಠಿರನು ಶೀಘ್ರದಲ್ಲಿ ರಾಜನಾಗಲಿರುವನು ಎಂಬುದನ್ನು ತೋರಿಸುತ್ತದೆ.
ಬದುಕಬೇಕೆಂಬ ಆಸೆಯಿದ್ದರೆ ಅಣ್ಣನಿದ್ದಲ್ಲಿಗೆ ಹೋಗಿ ಪಾಂಡವರಿಗೆ ರಾಜ್ಯವನ್ನು ಕೊಡುವ ವಿಚಾರ ಮಾತಾಡು. ಭೀಮನು ನಿನ್ನೆದೆಯ ರಕ್ತವನ್ನು ಬಸಿಯುವುದರೊಳಗೆ ಇದನ್ನು ಮಾಡು. ದುಶ್ಯಾಸನ, ನೀನು ಸಾಯುವುದಂತೂ ಖಂಡಿತ. ವೀರನಾಗಿ ಯುದ್ಧ ಮಾಡುತ್ತಾ ಸಾಯಿ. ಲೋಕವು ನಿನ್ನನ್ನು ಹೇಡಿಯೆಂದು ಕರೆಯುವಂತೆ ಮಾಡಿಕೊಳ್ಳಬೇಡ. ಹೋಗು, ಸಾತ್ಯಕಿಯನ್ನು ಎದುರಿಸು ಎಂದನು. ದುಶ್ಯಾಸನನು ಒಂದೂ ಮಾತನಾಡದೆ ತಲೆ ತಗ್ಗಿಸಿಕೊಂಡು ವಾಪಸ್ಸು ಹೊರಟನು. ಪುನಃ ಸಾತ್ಯಕಿಯನ್ನು ಎದುರಿಸಿದನು. ಆದರೆ ಸಾತ್ಯಕಿಯ ಮುಂದೆ ಅವನ ಆಟ ನಡೆಯಲಿಲ್ಲ. ಭೀಮನ ಪ್ರತಿಜ್ಞೆಯನ್ನು ನೆನಪಿಗೆ ತಂದುಕೊಂಡ ಸಾತ್ಯಕಿಯು ಅವನ ರಥವನ್ನು ನಾಶ ಮಾಡಿ ಜೀವಸಹಿತ ಬಿಟ್ಟುಬಿಟ್ಟನು. ಇದು ಮುಂದಿನ ಭಾಗದಲ್ಲಿ ಮುಂದುವರಿಯುವುದು.